ನಮಸ್ಕಾರ ಸ್ನೇಹಿತರೆ, ಸರಿಗಮ ವಿಜಿ ಅಂತಾನೆ ಖ್ಯಾತಿಯಾಗಿರುವಂಥ ನಟ ಹಾಗೆಯೇ ಸಹ ನಿರ್ದೇಶಕರಾದಂಥ ವಿಜಯ್ ಕುಮಾರ್ ಅವರು ಈ ದಿನ ನಮ್ಮನ್ನಗಲಿದ್ದಾರೆ. ಸುಮಾರು 260 ಸಿನಿಮಾಗಳಲ್ಲಿ ನಟನೆ ಮಾಡಿರುವಂಥ ಇವರು ಸುಮಾರು 80 ಸಿನಿಮಾಗಳಲ್ಲಿ ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡಿದಂಥವರು. ನಾನು ಗಮನಿಸಿದಂತೆ ಟೈಗರ್ ಪ್ರಭಾಕರ್ ಅವರ ಜೊತೆ ಇವರ ಒಡನಾಟ ಚೆನ್ನಾಗಿತ್ತು. ಅವರ ಸಿನಿಮಾಗಳಲ್ಲಿ ನಟನೆ ಜೊತೆಗೆ ನಿರ್ದೇಶನ ವಿಭಾಗದಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ರು ಅವರು. ಹಲವಾರು ಸಿನಿಮಾಗಳಲ್ಲಿ ನಟನೆ, ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡಿದಂಥವರು, ಹಲವಾರು ಸೀರಿಯಲ್ಗಳಲ್ಲಿ ನಟನೆ ಮಾಡಿದಂಥವರು. ಹೀಗೆ ತಮ್ಮ ಕಲಾ ಪ್ರತಿಭೆಯನ್ನು ಮೆರೆದಂಥ ಸರಿಗಮ ವಿಜಿ ಅವರು ಅಗಲಿದ್ದಾರೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಅಂತ ಬೇಡ್ಕೊತಾ ಇದ್ದೀವಿ. ಧನ್ಯವಾದಗಳು.